ವಿಶಾಲ ಹೃದಯದ ಕನ್ನಡಿಗರಿಗೆ ನಿಮ್ಮ ಗೆಳೆಯ OrangeKannadakaVihaan ಮಾಡುವ ನಮಸ್ಕಾರಗಳು. ಗೆಳೆಯರೇ, ಬಹಳಷ್ಟು ಜನ ಹೇಗೆ ನಮ್ಮನ್ನ ನಾವು ಹೀಲ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಕೇಳಿದೀರಾ. ಆಕರ್ಷಣೆಯ ನಿಯಮ ಬಹಳ ಪವರ್ಫುಲ್ ಅನ್ನೋದಾದ್ರೆ, ಆ ಆಕರ್ಷಣೆಯ ನಿಯಮದ Brahmaastra ಇವತ್ತು ನಾನು ನಿಮಗೆ ಹೇಳ್ಕೊಡೋ ಹೀಲಿಂಗ್ ಟೆಕ್ನಿಕ್. ನಿಮ್ಗೆ ಏನೇ ಸಮಸ್ಯೆ ಬಂದ್ರು ಈ ಒಂದು ಬ್ರಹ್ಮಾಸ್ತ್ರವನ್ನ ನೀವು ಬಳಸ್ಕೊಂಡ್ರೆ ಆ ಸಮಸ್ಯೆ ಮಾಯ ಆಗ್ಬಿಡುತ್ತೆ, ಅಥವಾ ಆ ಸಮಸ್ಯೆಯನ್ನ ಎದುರಿಸೋ ಶಕ್ತಿ ನಿಮಗೆ ಸಿಗುತ್ತೆ. ಮುಂದೆ ಈ ವಿಡಿಯೋ ನೋಡಿದ್ಮೇಲೆ ನಿಮ್ಗೆ ಮುಂದೆ ನೀವು ಮಾಡ್ತಿರೋ ಕೆಲ್ಸದಲ್ಲಾಗ್ಲಿ ಅಥವಾ ಬಾಂಧವ್ಯಗಳಲ್ಲಾಗ್ಲಿ ಅಥವಾ ಇನ್ಯಾವುದೋ ಒಂದು ಸಿಚುವೇಶನ್ ಅಲ್ಲಿ ಏನೇ ಪ್ರಾಬ್ಲಮ್ ಬಂದ್ರು ಜಸ್ಟ್ ಈ ಒಂದು ಬ್ರಹ್ಮಾಸ್ತ್ರವನ್ನ ನೆನ್ಪಿಟ್ಕೊಳ್ಳಿ. ನೆನ್ಪಿಟ್ಕೊಂಡು ಇದನ್ನ ಬಳಸ್ತಾ ಹೋಗಿ. ನಾನು ಹೇಳ್ದಂಗೆ ಐದರ ಪ್ರಾಬ್ಲಮೇ ಮಾಯ ಆಗ್ಬಿಡುತ್ತೆ ಅಥವಾ ಅದನ್ನ ಎದುರಿಸೋ ಶಕ್ತಿ ನಿಮಗ್ ಬರುತ್ತೆ. ಸೊ ಏನಿದು ಬ್ರಹ್ಮಾಸ್ತ್ರ ಗೆಳೆಯರೆ? ನಮ್ಮ ಗುರುಗಳು ಇದನ್ನೇ ಸಪರೇಟ್ ಆಗಿ ಒಂದು ಕೋರ್ಸ್ ಆಗಿ ಹೇಳ್ಕೊಡ್ತಾರೆ. ಆದ್ರೆ ನಾನು ಅದರ ಒಂದು ಆ ಬುನಾದಿ ಏನಿದೆ, ಬೇಸ್ ನಾಲೆಡ್ಜ್ ಏನಿದೆ ಅದನ್ನ ಇವತ್ತು ನಿಮ್ ಜೊತೆ ಹಂಚ್ಕೋತೀನಿ. ಇದನ್ನ hooponopono healing ಮೆಥಡಾಲಜಿ ಅಂತೀವಿ. ಯಾರೊಬ್ರು ಗೆಳೆಯರು ಮೊನ್ನೆ ಕಮೆಂಟ್ ಹಾಕಿದ್ರು, ಅಯ್ಯೋ ಆಕರ್ಷಣೆ ನಿಯಮ ಅಂತ ಈಗೇನೋ ಹೊಸದಾಗಿ ಹೇಳ್ತಿದ್ರು, ಅದು ಭಗವದ್ಗೀತೆನಲ್ಲೇ ಇದೆ ಅಂತ. ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿದೀನಿ, ದಯವಿಟ್ಟು ನೋಡಿ. ನಾನು ಏನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ ಯಾವುದೋ ನಮ್ಮ ಗ್ರಂಥಗಳಲ್ಲಿ, ನಮ್ಮ ಧರ್ಮದಲ್ಲಿ, ಇತರೆ ಧರ್ಮಗಳಲ್ಲೆಲ್ಲತ್ರಲ್ಲೂ ಇದೆಲ್ಲತ್ರ ಬಗ್ಗೆ ಮಾತಾಡಿದ್ದಾರೆ. ಅದೇ ರೀತಿ ಈಗ ನಾನು ಹೇಳ್ಕೊಡೋ ಹೀಲಿಂಗ್ ಟೆಕ್ನಿಕ್ ಕೂಡ ನಮ್ಮ ಧರ್ಮಗಳಲ್ಲೂ, ಹಿಂದೂ ಧರ್ಮದಲ್ಲೂ ಬಹಳಷ್ಟು ರೀತಿನಲ್ಲಿ ಇದೇ ಟೆಕ್ನಿಕ್ ನ ಬೇರೆ ಬೇರೆ ರೀತಿ ಮಾಡ್ತಾರೆ. ಆದ್ರೆ ಈ ನಿರ್ದಿಷ್ಟ ಟೆಕ್ನಿಕ್ ನಾನು ಏನ್ ಹೇಳ್ಕೊಡ್ತಾ ಇದ್ದೀನಿ, ಇದು ಬಂದ್ಬಿಟ್ಟು ಹವಾಯಿ, ಆ ಮೂಲತಃ ಮೂಲತಃ ಹವಾಯಿ ಎಂಬ ಒಂದು ಜಾಗ ಏನಿದೆ ಅಮೆರಿಕಾನಲ್ಲಿ, ಅಲ್ಲಿಂದ ಒರಿಜಿನೇಟ್ ಆಗಿರುವಂತಹ ಒಂದು ಹೀಲಿಂಗ್ ಟೆಕ್ನಿಕ್. ಸೊ ಏನಿದು hooponopono? ಎಷ್ಟೊಂದ್ ಜನಕ್ಕೆ ಇದು ಹೇಳೋದೇ ಕಷ್ಟ ಆಗುತ್ತೆ, ಏನೇನೋ ಹೇಳ್ತಾರೆ, ಹೋಪೋನೋಪೋನೋ, ಹೋಪೋನೋ, ಹೋಪೋನೋಪೋ ಏನೇನೋ ಹೇಳ್ತಾರೆ. ಬಟ್ ಇದು ಕರೆಕ್ಟ್ ಆಗಿ ಮಾತು ಹೇಳ್ಬೇಕು ಅಂದ್ರೆ hooponopono. ಸೊ ಏನಿದು hooponopono? ಇದರಲ್ಲಿ ನಾಲ್ಕೇ ನಾಲ್ಕು ವಾಕ್ಯಗಳಿದೆ. ಏನಪ್ಪಾ ವಾಕ್ಯಗಳು ಅಂದ್ರೆ, I am sorry, please forgive me, thank you, I love you. ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸಿ, ಧನ್ಯವಾದಗಳು, ನಾನು ನಿಮ್ಮನ್ನ ಪ್ರೀತಿಸ್ತೀನಿ.
ಇಷ್ಟೇನಾ, ಇದ್ರಿ ಇದು ಬ್ರಹ್ಮಾಸ್ತ್ರನ, ಇದ್ರಿಂದ ಎಲ್ಲಾ ಪ್ರಾಬ್ಲಮ್ಸು ಸಾಲ್ವ್ ಆಗುತ್ತಾ ಅಂತ ನಿಮ್ಮ ಮನ್ಸಲ್ಲಿ ಆಲೋಚನೆ ಬಂದ್ರೆ, ಇದೇ ಆಲೋಚನೆನು ನನ್ಗೂ ಬಂದಿದೆ. ಇದರ ಸೈನ್ಸ್ ಅರ್ಥ ಮಾಡ್ಕೊಳ್ತಾ ಮಾಡ್ಕೊಳ್ತಾ ನನ್ಗೆ ಎಷ್ಟು ಬ್ರೇಕ್ ಥ್ರೂಗಳು ಸಿಕ್ಕಿದೆ ಅಂದ್ರೆ, ಇದ್ರಲ್ಲಿ ಬಹಳಷ್ಟಿದೆ ಮಾತಾಡೋದಕ್ಕೆ. ಇದು ಒಂದು ಒನ್ ಅವರ್ ವಿಡಿಯೋನೇ ಮಾಡ್ಬೋದು. ಬಟ್ ನಾನು ಒಂದು ಕತೆ ಹೇಳ್ತೀನಿ, ಇದರ ಮೂಲ ಎಲ್ಲಿಂದ ಇದೆಲ್ಲ ಶುರುವಾಯ್ತು. ಸಿ, hooponopono ಅನ್ನೋದು ಬಹಳ ಲೈಕ್ ಬಹಳ ವರ್ಷಗಳಿಂದ ಇದ್ದಿದೆ. ಆದ್ರೆ ಇದು ಫೇಮಸ್ ಆಗಿದ್ದು ಬಂದ್ಬಿಟ್ಟು ಹ್ಯೂಲೆನ್ ಅಂತ ಡಾಕ್ಟರ್ ಒಬ್ರು, ಇವ್ರು ಬಂದ್ಬಿಟ್ಟು ಒಂದು ಸೈಕ್ಯಾಟ್ರಿಕ್ ವಾರ್ಡ್ ಅಲ್ಲಿ ಹವಾಯಿನಲ್ಲಿ ಕೆಲಸ ಮಾಡ್ತಿದ್ದಂತಹ ಒಂದು ಡಾಕ್ಟರ್. ಸೊ ಸೈಕ್ಯಾಟ್ರಿಕ್ ವಾರ್ಡ್ ಅಂದ್ರೆ ಮಾನಸಿಕ ತೊಳಲಾಟದಲ್ಲಿ ಯಾರು ಇರ್ತಾ ಇದ್ರು ಅದು ಇವರೆಲ್ಲ ಏನು ಅಂದ್ರೆ ಕ್ರಿಮಿನಲ್ ಪೇಷಂಟ್ಗಳು, ಎಲ್ಲರೂ ಕೊಲೆ ಮಾಡಿ ಸುಲಿಗೆ ಮಾಡಿ ಇನ್ನೇನೋ ಮಾಡಿ ಆಮೇಲೆ ಹುಚ್ಚಿಡ್ದು ಎಲ್ಲಾರನ್ನೂ ಒಂದು ಹಾಸ್ಪಿಟಲ್ ಅಲ್ಲಿ ಏನ್ ಹಾಕಿದ್ರು ಆ ವಾರ್ಡ್, ಆ ಒಂದು ವಾರ್ಡ್ಗೆ ಈ ಹ್ಯೂಲೆನ್ ಅನ್ನೋರ್ನ ಅಪಾಯಿಂಟ್ ಮಾಡಿದ್ರು. ಎಲ್ಲಿ? ಹವಾಯಿಯನ್ ಗವರ್ಮೆಂಟ್ ಹಾಸ್ಪಿಟಲ್ ಅಲ್ಲಿ. ಹ್ಯೂಲೆನ್ ಅವರು ಆಗ ಆಲ್ರೆಡಿ ಹೋಪೋನೋಪೋನೋನ ಪ್ರಾಕ್ಟೀಸ್ ಮಾಡ್ತಾ ಇದ್ರು. ಸೊ ಈ ವಾರ್ಡ್ ಹೇಗಿತ್ತು ಅಂದ್ರೆ ಯಾರಿಗೂ ಅಲ್ಲಿ ಬಂದು ಕೆಲಸ ಮಾಡೋದಕ್ಕೂ ಇಷ್ಟ ಆಗ್ತಿರ್ಲಿಲ್ಲ. ನರ್ಸ್ಗಳಿಗಾಗ್ಲಿ ಡಾಕ್ಟರ್ಗಳಿಗಾಗ್ಲಿ ಆಗ್ಲಿ ಅಲ್ಲಿ ಕೆಲಸ ಮಾಡೋದಕ್ಕೆ ಇಷ್ಟ ಆಗ್ತಿರ್ಲಿಲ್ಲ. ಯಾಕಂದ್ರೆ ಅಲ್ಲಿರೋ ಪೇಷಂಟ್ಸ್ ಯಾವ ರೀತಿ ಕ್ರೂರಿಗಳಾಗಿರ್ತಿದ್ರು, ಯಾವ ರೀತಿ ವೈಲೆಂಟ್ ಆಗಿರ್ತಿದ್ರು ಅಂದ್ರೆ ಅವರ ನಾಲ್ಗೆನ ಅವರೇ ಕಚ್ಚಿ ಕಟ್ ಮಾಡ್ಕೊಳ್ಳೋರು. ಅಷ್ಟು ವೈಲೆಂಟು, ಯಾವಾಗ್ಲೂ ಜಗಳ, ಯಾವಾಗ್ಲೂ ಹೊಡೆದಾಟ, ಎಲ್ಲಾರ್ನು ಕಟ್ಟಿ ಹಿಡಿದಿಡ್ಕೋಬೇಕಾಗಿತ್ತು. ಆ ತರ ಒಂದು ಜಾಗಕ್ಕೆ ಹ್ಯೂಲೆನ್ ಬರ್ತಾರೆ. ಹ್ಯೂಲೆನ್ ಬಂದಾಗ ಅವ್ರನ್ನೆಲ್ಲ ನೋಡಿದಾಗ ಅವ್ರಿಗೆ ಏನ್ ಫೀಲ್ ಆಯ್ತೋ ಅದನ್ನ ಅವರು ಹೀಲ್ ಮಾಡೋದಕ್ಕೆ ಶುರು ಮಾಡ್ತಾರೆ. ಹೇಗೆ? ಈ ಪೇಷಂಟ್ಗಳ ಹತ್ರ ಅವ್ರು ಬರ್ಲಿಲ್ಲ, ಜಸ್ಟ್ ಹೊರಗೆ ವಾರ್ಡ್ ಅನ್ನ ಒಂದು ರೌಂಡ್ ಹಾಕ್ತಾ ಇದ್ರು. ರೌಂಡ್ ಹಾಕ್ಬಿಟ್ಟು ಬಂದು ಅವ್ರ ಕ್ಯಾಬಿನ್ ಅಲ್ಲಿ ಕೂತ್ಕೊಳ್ತಾ ಇದ್ರು. ಅಲ್ಲಿ ಎಲ್ಲಾ ಪೇಷಂಟ್ಗಳದ್ದು ಫೈಲ್ಸ್ ಏನಿರ್ತಾ ಇತ್ತು ಅದನ್ನ ತರಿಸ್ಕೊಳ್ತಾ ಇದ್ರು. ಒಂದೊಂದು ಫೈಲ್ ಅನ್ನು ತೆಗೆದ್ಬಿಟ್ಟು ಆ ಪೇಷಂಟ್ಗಳನ್ನ ನೆನ್ಸ್ಕೊಂಡಾಗ ಇವ್ರ ಮನ್ಸಲ್ಲಿ ಏನು ಭಾವನೆಗಳು ಉಂಟಾಗ್ತಾ ಇದೆ, ಏನು ಆಲೋಚನೆಗಳು ಉಂಟಾಗ್ತಾ ಇದೆ, ಏನು ಆ ಏನೆಲ್ಲ ಫೀಲಿಂಗ್ಸ್ ಅಂಡ್ ಎಮೋಷನ್ಸ್ ಉಂಟಾಗ್ತಾ ಇದೆ, ಅದನ್ನ ಅವರು ಕ್ಲೀನ್, ಇದನ್ನ ಕ್ಲೀನಿಂಗ್ ಅಂತಾರೆ. ಹ್ಯೂಲೆನ್ ಅವ್ರದ್ದೇ ಎಷ್ಟೊಂದು ಇಂಟರ್ವ್ಯೂ ಇಂಟರ್ನೆಟ್ ಅಲ್ಲಿ ಸಿಗುತ್ತೆ, ಆಂಗ್ಲದಲ್ಲಿ ಇರುತ್ತೆ. ಅವ್ರು ಇದನ್ನ ಕ್ಲೀನಿಂಗ್ ಪ್ರಾಸೆಸ್ ಅಂತಾರೆ. ಹೇಗೆ ಕ್ಲೀನ್ ಮಾಡೋದು? ನಾವೀಗ ಅದನ್ನ ಹೀಲಿಂಗ್ ಅಂತೀವಿ, ಅವ್ರು ಕ್ಲೀನಿಂಗ್ ಅಂತಾರೆ. ಜಸ್ಟ್ ಆ ಭಾವನೆಗಳು ಏನು ನಮ್ಮ ಮನ್ಸಲ್ಲಿ ಬರ್ತಾ ಇದೆ ಆ ಪೇಷಂಟ್ಗಳನ್ನ ನೆನ್ಸ್ಕೊಂಡಾಗ ಅದನ್ನ ನಮ್ಮ ಮನ್ಸಲ್ಲಿ ನೋಡ್ತಾ I am sorry, please forgive me, thank you, I love you, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನ ಪ್ರೀತಿಸ್ತೀನಿ, ಇದನ್ನ ಅವರು ಹೇಳ್ತಾ ಹೋಗ್ತಾರೆ. ಒಂದು ಆರು ತಿಂಗಳು ಪೇಷಂಟ್ ನ ಇವರು ಭೇಟಿ ಮಾಡಿಲ್ಲ, ಮುಖಾಮುಖಿ ಕೂತ್ಕೊಂಡು ಏನು ಹೀಲಿಂಗ್ ಮಾಡಿಲ್ಲ. ಜಸ್ಟ್ ಇವರು ಡೈಲಿ ಒಂದ್ ರೌಂಡ್ ಹಾಕೊಂಡ್ ಬರ್ತಾರೆ, ಒಂದ್ ಕಡೆ ಕೂತ್ಕೊಳ್ತಾರೆ, ಫೈಲ್ಸ್ ನ ಓಪನ್ ಮಾಡ್ತಾರೆ, ಎಲ್ಲರಿಗೂ ಈ ಹೀಲಿಂಗ್ ಮಾಡ್ತಾ ಹೋಗ್ತಾರೆ. ಅಂಡ್ ಮಾಯಾ ಒಂದು ಮಾಯೆಯ ವಿಷಯ ಅಥವಾ ಪವಾಡದ ವಿಷಯ ಏನಪ್ಪಾ ಅಂದ್ರೆ, ಕೆಲವೇ ತಿಂಗಳಲ್ಲಿ ಆ ಪೇಷಂಟ್ಗಳೆಲ್ಲ ನಾರ್ಮಲ್ ಆಗ್ತಾರೆ. ಅವರ ಮಾನಸಿಕ ಸಮಸ್ಯೆ ಏನೇನಿತ್ತು ಅದೆಲ್ಲ ಹಂಗೇ ಮಾಯ ಆಗ್ತಾ ಹೋಗುತ್ತೆ. ಮೊದಲು ಎಲ್ರೂ ಶಾಂತರಾಗ್ತಾರೆ. ಆ ವಾರ್ಡ್ಗೆ ಮತ್ತೆ ಜನ ಕೆಲಸ ಮಾಡೋದಕ್ಕೆ ಬರೋದಕ್ಕೆ ಶುರು ಮಾಡ್ತಾರೆ. ಮತ್ತೆ ಆದಷ್ಟು ಬೇಗ ಎಲ್ರು ಈಗ ವಾರ್ಡ್ ಅಲ್ಲಿ ಎಲ್ಲಾ ಪೇಷಂಟ್ಗಳು ಕೂತಿದ್ದಾಗ ಅವರು ಏನೋ ಕೆಲಸ ಮಾಡ್ಬೋದಲ್ವಾ, ಸೊ ಈ ಬುಟ್ಟಿ ಮಾಡೋದು ಅಥವಾ ಆ ತರ ಕೆಲ್ಸಗಳನ್ನ ಅವರು ಮಾಡೋದಕ್ಕೆ ಶುರು ಮಾಡ್ತಾರೆ. ಎಲ್ರು ಕೆಲ್ಸಗಳನ್ನ ಮಾಡೋದಕ್ಕೆ ಶುರು ಮಾಡ್ತಾರೆ. ಒಂದು ಶಾಂತ ವಾತಾವರಣ ಸೃಷ್ಟಿ ಆಗುತ್ತೆ. ಮತ್ತೆ ನಾಲ್ಕೇ ವರ್ಷದಲ್ಲಿ ಅಲ್ಲಿದ್ದ ಎಲ್ಲಾ ಪೇಷಂಟ್ಗಳು ಸಂಪೂರ್ಣವಾಗಿ ಗುಣಮುಖರಾಗಿ ಅವ್ರವ್ರ ಮನೆಗೆ ವಾಪಸ್ ಹೋಗ್ತಾರೆ. ಎಂತ ಪವಾಡ ನೋಡಿ, ಈ ರೀತಿ ಹೇಗೆ ಸಾಧ್ಯ? ಈ ವ್ಯಕ್ತಿ ಅವರ ಕ್ಯಾಬಿನ್ ಅಲ್ಲಿ ಕೂತ್ಕೊಂಡು ಬರೀ ಅವ್ರ ಫೈಲ್ ನ ನೋಡಿ I am sorry, please forgive me, thank you, I love you ಅಂತ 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 ಆ ಪೇಷಂಟ್ಗಳು ಸಂಪೂರ್ಣವಾಗಿ ಗುಣ ಆಗಿ ಮನೆಗೆ ಹೋಗಿ ಕೊನೆಗೆ ಹಾಸ್ಪಿಟಲ್ನೇ ಮುಚ್ಚಿಬಿಡ್ತಾರೆ. ಈ ಒಂದು ಕತೆ ಯಾವಾಗ ಜಗತ್ತಿಗೆ ಗೊತ್ತಾಯ್ತು, ಆಗ ಅಮೆರಿಕಾನಲ್ಲಿರೋ ಒಬ್ಬ ದೊಡ್ಡ ಗುರುಗಳು ಅಥವಾ ರೈಟರ್ ಏನಿದ್ದಾರೆ ಅವ್ರು ಹೋಗಿ ಈ ಹ್ಯೂಲೆನ್ನ ಹಿಡಿದು ಆಮೇಲೆ ಈ ಒಂದು ಹೀಲಿಂಗ್ ಟೆಕ್ನಿಕ್ ನ ಇಡೀ ಜಗತ್ತಿಗೆ ಅವರು ಹರಡ್ತಾರೆ. ಈಗ ನಾನು ನಮ್ಮ ಗುರುಗಳ ಹತ್ರ ಈ ಹೀಲಿಂಗ್ ಟೆಕ್ನಿಕ್ ಬಗ್ಗೆ ಅ ಅದರದ್ದೇ ಒಂದು ಕೋರ್ಸ್ ಇದೆ, ಅವ್ರು ಐವತ್ತೆರಡು ಸಾವಿರ ಏನೋ ಚಾರ್ಜ್ ಮಾಡ್ತಾರೆ. ಅದನ್ನ ನಾನು ಕಲ್ತ್ಕೊಂಡು ಈಗ ನಾನು ಅದನ್ನ ಹೀಲಿಂಗ್ ಎಷ್ಟೊಂದ್ ಜನಕ್ಕೆ ಹೀಲಿಂಗ್ ಮಾಡ್ತೀನಿ. ಇದು ಬಂದ್ಬಿಟ್ಟು ನಾನು ಹೇಳಿದ್ದು ಮೂಲ ಕತೆ ನಾನ್ ಕೇಳಿರೋದು. ಆದ್ರೆ ನನ್ನ ಕಮ್ಯುನಿಟಿ ಏನಿದೆ, ನನ್ನ ಒಂದು ಸಂಘ ಏನಿದೆ, ನಮ್ಮ ಗುರುಗಳ ಸಂಘ, ಅಲ್ಲಿ ನಾನು ಯಾವ್ಯಾವ ರೀತಿ ಕತೆಗಳು ಕೇಳಿದೀನಿ ಅಂದ್ರೆ ಹಂಗೆ ನಿಮ್ಗೆ ಮೈಯೆಲ್ಲ ಗೂಸ್ ಬಂಪ್ಸ್ ಬಂದ್ಬಿಡುತ್ತೆ. ಕ್ಯಾನ್ಸರ್ ಇದ್ದಿದ್ದು ಮಾಯ ಆಗ್ಬಿಟ್ಟಿದೆ, ಮಗು ಸತ್ತೋಯ್ತು ಅನ್ನೋ ಮಗು ಎದೆ ಮೇಲೆ ಕೈ ಇಟ್ಟು, ಈ ತ್ರೀ ಇಡಿಯಟ್ಸ್ ಅಲ್ಲಿ ಒಂದು ಸೀನ್ ಇದೆ ಅಲ್ವಾ, ಆ ಮಗು all is well all is well ಅಂದಾಗ ಜೀವ ಬಂದ್ಬಿಡುತ್ತಲ್ಲ, ಆ ರೀತಿ ಒಂದು doctor, medical doctor hooponopono practice ಮಾಡ್ತಾ ಇದ್ದಾರೆ. ಆ ಎದೆ ಮಗು ಎದೆ ಮೇಲೆ ಕೈ ಇಟ್ಟು I am sorry, please forgive me, thank you, I love you ಅಂದಿದೆ, ಮಗುಗೆ ಜೀವ ಬಂದ್ಬಿಟ್ಟಿದೆ. ಎಷ್ಟೊಂದ್ ಜನಕ್ಕೆ ಕೆಲ್ಸ ಸಿಕ್ಕಿದೆ, ಎಷ್ಟೊಂದ್ ಜನಕ್ಕೆ ಮದ್ವೆ ಆಗಿದೆ. ಎಷ್ಟು ಕೇಳಿದೀನಿ ನಾನು ಎಕ್ಸ್ಪೀರಿಯನ್ಸಸ್ ಅಂದ್ರೆ, ನಾನು ಡೈಲಿ ಈಗ ಎಷ್ಟೊಂದ್ ಜನಕ್ಕೆ ಹೀಲಿಂಗ್ ಮಾಡ್ತೀನಿ. ಅಫ್ಕೋರ್ಸ್ ಇದರಲ್ಲಿ ಬೇರೆ ಬೇರೆ ಲೆವೆಲ್ ಇದೆ, ಅರ್ಥ ಮಾಡ್ಕೊಳ್ಳೋದಕ್ಕೆ ತುಂಬಾ ಇದೆ. ನಾನು ತುಂಬಾ ಈಸಿಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಆದ್ರೆ ಒಂದ್ ತಿಳ್ಕೊಳ್ಳಿ, ನೀವು ಯಾವಾಗ್ಲೇ ನಿಮ್ಗೆ ಏನೇ ಸಮಸ್ಯೆ ಬಂದ್ರು, ಏನೇ ಭಯ ಆದ್ರು, ಏನೇ ನಕಾರಾತ್ಮಕ ಆಲೋಚನೆಗಳು ಬಂದ್ರು, ಮನ್ಸಲ್ಲಿ ಈ ನಾಲ್ಕು ವಾಕ್ಯಗಳನ್ನ ಹೇಳ್ತಾ ಹೋಗಿ. ನಾನೇನ್ ಮಾಡ್ತೀನಿ, ಬೆಳಗ್ಗೆ ಎದ್ದಾಗ ನೂರ ಎಂಟು ಸತಿ ಇದನ್ನ ಆಕ್ಚುಲಿ ನಾನೊಂದು ಆಡಿಯೋ ರೆಕಾರ್ಡಿಂಗ್ ಮಾಡಿಟ್ಟಿದ್ದೀನಿ. ನೂರ ಎಂಟು ಸತಿ ಇದನ್ನ ನಾನು ಹೇಳ್ತಾ ಇರೋದನ್ನ ಆಡಿಯೋ ರೆಕಾರ್ಡ್ ಮಾಡಿಟ್ಟಿದ್ದೀನಿ. ಬೆಳಗ್ಗೆ ಹೊತ್ತು ಅದನ್ನ ಕೇಳಿಸ್ಕೊಳ್ತೀನಿ, ಸಂಜೆ ಹೊತ್ತು ಮಲಗಕ್ ಮುಂಚೆನೂ ಅದನ್ನ ಕೇಳಿಸ್ಕೊಳ್ತೀನಿ. ಅಲ್ಲೇ ಎಷ್ಟೊಂದು ಕ್ಲೀನಿಂಗ್ ಅಥವಾ ಹೀಲಿಂಗ್ ಆಗ್ತಾ ಇರುತ್ತೆ. ಅದ್ರ ಜೊತೆ ದಿನನಿತ್ಯ ಇದ್ರಲ್ಲಿ ಅಡ್ವಾನ್ಸ್ಡ್ ಟೆಕ್ನಿಕ್ಸ್ ಎಲ್ಲ ಸ್ವಲ್ಪ ಕಲ್ತಿದ್ದೀನಿ. ಅಫ್ಕೋರ್ಸ್ ಅಷ್ಟು ದುಡ್ಡು ಕೊಟ್ಟು ಕಲ್ತಿದ್ದೀನಿ ಅಂದಾಗ ಅಡ್ವಾನ್ಸ್ ಟೆಕ್ನಿಕ್ಸ್ ಎಲ್ಲ ಕಲ್ತಿದ್ದೀನಿ. ನಾನು ಬೇರೆಯವ್ರಿಗೂ ಹೀಲಿಂಗ್ ಮಾಡ್ತಾ ಹೋಗ್ತೀನಿ. ಇಲ್ಲಿ ಇನ್ನೊಂದು ಬಹಳ ಮುಖ್ಯವಾದ ವಿಷಯನ ನಾನು ಇದ್ರಲ್ಲೇ ಸೇರಿಸ್ತಾ ಇದ್ದೀನಿ. ಏನು ಅಂದ್ರೆ, ನಿನ್ನೆ ಒಂದು ವಿಡಿಯೋನಲ್ಲಿ ಇದರ ಬಗ್ಗೆ ಮಾತಾಡಿದ್ದೆ, at the energy level we are all one ಅಂತ. ಅಂದ್ರೆ ಶಕ್ತಿಯ ಮಟ್ಟದಲ್ಲಿ ನೋಡಿದ್ರೆ ನಾನ್ ಬೇರೆ ಅಲ್ಲ, ಈ ವಿಡಿಯೋನ ನೋಡ್ತಿರೋ ನೀವು ಬೇರೆ ಅಲ್ಲ. ಹಾಗಾಗಿ ನಿಮಗೆ ಮೈಕೈ ನೋವಿದೆ ಅಂತ ನೀವು ನನ್ನ ಹತ್ರ ಬಂದು ಹೀಲಿಂಗ್ ಮಾಡಿ ಅಂತ ಬಂದಾಗ ನಾನು ನನ್ನ ಮೈಕೈ ನೋವನ್ನ ಹೀಲ್ ಮಾಡ್ತಾ ಹೋಗ್ತೀನಿ. ನನ್ನ ತಲೆನಲ್ಲಿ ಆ ಮೈಕೈ, ನಿಮ್ಗಿರೋ ಮೈಕೈ ನೋವು ಬಗ್ಗೆ ನನ್ಗೆ ಏನ್ ಆಲೋಚನೆ ಬರ್ತಾ ಇದೆ ಅದನ್ನ ನಾನು ಹೀಲ್ ಮಾಡ್ತಾ ಹೋಗ್ತೀನಿ. ನಾನು ನನ್ನ ಹೀಲ್ ಮಾಡ್ಕೊಳ್ತಾ ಹೋದಾಗ ನಿಮಗೆ ಫಸ್ಟ್ ಹೀಲ್ ಆಗ್ಬಿಡುತ್ತೆ, ನನಗೂ ಹೀಲ್ ಆಗತ್ತೆ. ಯಾಕಂದ್ರೆ ಇದು ನಮ್ಮ ಮೆಂಟರ್ ಅಲ್ಲ, ನಮ್ಮ ಗುರುಗಳು ಪಾಠ ಮಾಡ್ಬೇಕಾದ್ರೆ ಒಂದ್ ಮುನ್ನೂರು ಜನ ಕೂತಿರ್ತೀವಿ ಝೂಮ್ ಕಾಲ್ ಅಲ್ಲಿ. ಅವರು ಒಬ್ಬರನ್ನ ಇಟ್ಕೊಂಡು ಹೀಲಿಂಗ್ ಮಾಡ್ತಾರೆ, ಮುನ್ನೂರು ಜನಕ್ಕೂ ಹೀಲಿಂಗ್ ಆಗ್ತಾ ಹೋಗುತ್ತೆ. ತುಂಬಾ ಪವರ್ಫುಲ್ ಗೆಳೆಯರೇ ಇದು. ಇದ್ರ ಬಗ್ಗೆ ಹೆಚ್ಚು ಹೆಚ್ಚು ನಾನು ಮಾತಾಡ್ಬೋದು, ಆದ್ರೆ ಈಗ ನಾನು ಹೇಳ್ತಾ ಇರೋದೆಲ್ಲ ಇಷ್ಟೇ. ಇದನ್ನ ಒಂದು ಬ್ರಹ್ಮಾಸ್ತ್ರವಾಗಿ ಬಳಸ್ಕೊಳ್ಳಿ. ನೆಕ್ಸ್ಟ್ ಟೈಮು ನಿಮ್ಗೆ ಇಷ್ಟ ಆಗದೆ ಇರೋ ಏನೋ ಒಂದು ವಿಷಯ ನಡೀತು, ಅಥವಾ ಏನೋ ಒಂದು ಸಮಸ್ಯೆ ಬಂತು, ಏನೋ ಒಂದು ಅನಾಹುತ ಆಗ್ತಾ ಇದೆ, ಏನೋ ಒಂದು ಪ್ರಾಬ್ಲಮ್ ಬಂದಿದೆ, ಜಸ್ಟ್ ಎದೆ ಮೇಲೆ ಕೈ ಇಟ್ಕೊಂಡು I am sorry, please forgive me, thank you, I love you ಅಂತ ಹೋಗಿ. ಏನಕ್ಕೆ ಈ ನಾಲ್ಕು ಸ್ಟೇಟ್ಮೆಂಟ್ಗಳನ್ನ ಹೇಳ್ಬೇಕು ಅದರ ಬಗ್ಗೆ ನಾನು ಇನ್ನೊಂದು ವಿಡಿಯೋನಲ್ಲಿ ಇನ್ ಸ್ವಲ್ಪ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಆದ್ರೆ ಸದ್ಯಕ್ಕೆ ಇದನ್ನ ಒಂದು ಯಾವಾಗ ಯಾವಾಗ ನಿಮ್ಗೆ ಏನೋ ಒಂದು ಸಮಸ್ಯೆ ಬರುತ್ತೆ ಅಥವಾ ಏನೋ ಒಂದು ಯಾವ್ಯಾವ ರೀತಿಯೆಲ್ಲ ಕತೆಗಳು ಕೇಳಿದೀನಿ ಅಂದ್ರೆ, ನಾನು ಒಂದು ಎಕ್ಸಾಮ್ ಅಲ್ಲಿ ಪಾಸೇ ಆಗ್ತಿರ್ಲಿಲ್ಲ. ಸೊ ಈ ಸತಿ ಎಕ್ಸಾಮ್ ಬರೆಯಕ್ಕೆ ಮುಂಚೆ ಒಂದ್ ನೂರ ಎಂಟು ಸತಿ I am sorry, please forgive me, thank you, I love you ಅಂತ ಹೇಳ್ಬಿಟ್ಟು ಅವ್ರು ಎಕ್ಸಾಮ್ ಬರೆಯಕ್ ಹೋಗಿದ್ದಾರೆ, ಕ್ಲಿಯರ್ ಆಗ್ಬಿಟ್ಟಿದೆ. ಅಥವಾ ನನ್ನ ಕೈಯಲ್ಲಿ ಓದಕ್ಕೆ ಆಗ್ತಿಲ್ಲ, ನನ್ನ ಕಾನ್ಸಂಟ್ರೇಷನ್ನೇ ಬರ್ತಿಲ್ಲ ಅಂದಾಗ I am sorry, please forgive me, thank you, I love you ಒಂದು ನೂರ ಎಂಟು ಸತಿ ಒಂದ್ ಕಡೆ ಕೂತು ಕಣ್ಣು ಮುಚ್ಚಿ ಎದೆ ಮೇಲೆ ಕೈ ಇಟ್ಕೊಂಡು ಈ ನಾಲ್ಕು ವಾಕ್ಯಗಳನ್ನ ಹೇಳಿ. ಕನ್ನಡದಲ್ಲೂ ಹೇಳ್ಬೋದು, ನನ್ನಿಂದ ತಪ್ಪಾಗಿದೆ, ನನ್ನ ಕ್ಷಮಿಸ್ಬಿಡು, ಧನ್ಯವಾದಗಳು, ನಾನು ನಿನ್ನ ಪ್ರೀತಿಸ್ತೀನಿ. ಯಾರಿಗ್ ಹೇಳ್ತಿದೀವಿ ಸರ್ ಇದು? ಯಾರಿಗ್ ಹೇಳ್ತಿದೀವಿ? ಏನಕ್ಕೆ ಹೇಳ್ತಿದೀವಿ? ಏನಾಗ್ತಾ ಇದೆ ಇದು ಹೇಳಿದಾಗ? ಗೆಳೆಯರೆ, ಅದರ ಬಗ್ಗೆ ಇನ್ನೊಂದು ವಿಡಿಯೋನಲ್ಲಿ ಸಂಪೂರ್ಣವಾಗಿ ತಿಳಿಸ್ತೀನಿ. ಈಗ ಸದ್ಯಕ್ಕೆ ಎಕ್ಸ್ಪರಿಮೆಂಟ್ ಮಾಡಿ ರಿಸಲ್ಟ್ಸ್ ಅನ್ನ ನನಗೆ ಕಮೆಂಟ್ಸ್ ನಲ್ಲಿ ತಿಳಿಸಿ ಏನನ್ನಿಸ್ತು. ಇವತ್ತು ಒಂದು ನನ್ನ ಒಂದು ವಿನಂತಿ ಏನಪ್ಪಾ ಅಂದ್ರೆ, ಇವತ್ತೇ ಒಂದು ನೂರ ಏಳು ಸತಿ ಕಣ್ಣು ಮುಚ್ಚಿ ಏನೋ ನಿಮ್ ಮನಸ್ಸಲ್ಲಿ ಏನೋ ಒಂದು ತೊಳಲಾಟ ಇರ್ಬೋದು ಅಥವಾ ಏನೋ ಒಂದು ಸಮಸ್ಯೆ ಓಡ್ತಾ ಇರ್ಬೋದು, ಕಣ್ಣು ಮುಚ್ಚಿ ಆ ಸಮಸ್ಯೆನ ನೆನ್ಸ್ಕೊಂಡು ಅದಕ್ಕೆ ಹೇಳಿ, ಆ ಸಮಸ್ಯೆಗೆ ಹೇಳಿ I am sorry, please forgive me, thank you, I love you ಅಂತ ಒಂದು ನೂರ ಸತಿ ನೂರ ಎಂಟು ಸತಿ ಹೇಳಿ.
ಏನಾದ್ರೂ ರಿಸಲ್ಟ್ಸ್ ಬಂದ್ರೆ ದಯವಿಟ್ಟು ಕಮೆಂಟ್ಸ್ ನಲ್ಲಿ ತಿಳಿಸಿ. ಯಾಕಂದ್ರೆ ಇದು ನಿಮ್ಗೆ ಅರ್ಥ ಮಾಡ್ಕೋಬೇಕಾಗೇ ಇಲ್ಲ, ನೀವು ಜಸ್ಟ್ ಮಾಡಿದ್ರೆ ಸಾಕು, ನಿಮ್ಗೆ ಮ್ಯಾಜಿಕ್ ಆಗುತ್ತೆ. ಅರ್ಥ ಮಾಡಿಸೋದು ಇದು ದೊಡ್ಡ ವಿಡಿಯೋ ಆಗ್ಬಿಡುತ್ತೆ, ಹಾಗಾಗಿ ಇನ್ನೊಂದು ವಿಡಿಯೋನಲ್ಲಿ ನಾನು ಹೇಳ್ತೀನಿ ಇದ್ರ ಬಗ್ಗೆ ಹೆಚ್ಚಾಗಿ. ಬಟ್ ಜಸ್ಟ್ ಟ್ರೈ ಮಾಡಿ, ಟ್ರೈ ಮಾಡಿ ನಿಮ್ಗೆ ಏನ್ ಅನ್ಸುತ್ತೆ ನನ್ನ ಕಮೆಂಟ್ಸ್ ನಲ್ಲಿ ತಿಳಿಸಿ. ನೆನ್ಪಿಟ್ಕೊಳ್ಳಿ, ಇದು ಒಂದು ಬ್ರಹ್ಮಾಸ್ತ್ರ ನಾನು ನಿಮಗ್ ಕೊಡ್ತಾ ಇದ್ದೀನಿ. ಜಸ್ಟ್ ನೀವು ಅರ್ಥ ಮಾಡ್ಕೋಬೇಕಾಗಿಲ್ಲ, ಜಸ್ಟ್ ಪ್ರಾಕ್ಟೀಸ್ ಮಾಡಿ. ಬೆಳಗ್ಗೆ ಒಂದು ನೂರ ಎಂಟು ಸತಿ ಕೇಳಿಸ್ಕೊಳ್ಳಿ. ನಾನು ಅದು ರೆಕಾರ್ಡಿಂಗ್ ಕೂಡ ಆದಷ್ಟು ಬೇಗ ಕ್ರಿಯೇಟ್ ಮಾಡಿ ಚಾನೆಲ್ ಅಲ್ಲೇ ಹಾಕ್ತೀನಿ ಆ ನನ್ನ ಒಂದು ಧ್ವನಿಯಲ್ಲಿ. ಸೊ ನೂರ ಎಂಟು ಸತಿ ಬೆಳಗ್ಗೆ ಹೊತ್ತು ಕೇಳಿಸ್ಕೊಳ್ಳಿ. ಎದ್ದಾಗ ಆ ಪಾಸಿಟಿವ್ ಎನರ್ಜಿ ನಿಮ್ಮೊಳಗ್ ಬರ್ಲಿ. ಮಲ್ಕೊಳ್ಳೋದಕ್ ಮುಂಚೆ ಇದನ್ನ ಕೇಳಿಸ್ಕೊಳ್ಳಿ. ಏನೋ ಒಂದು ಸಮಸ್ಯೆ, ಏನೋ ಒಂದು ಆತಂಕ ಉಂಟಾದಾಗ ಜಸ್ಟ್ ಹೀಗೆ ಹೀಗೆ ಎದೆ ಮೇಲೆ ಕೈ ಇಟ್ಟು ಹೇಳ್ತಿ ಹೇಳಿ. ಅಥವಾ ನೀವು ಬಸ್ಸಲ್ಲಿ ನಿಂತಿದ್ದೀರಾ, ಏನೋ ಹೊಟ್ಟೆ ಕಲುಕ್ತಾ ಇದೆ, ನಿಮ್ಗೆ ಅಕ್ಕಪಕ್ಕ ಏನೋ ಬಾತ್ರೂಮ್ ಕಾಣ್ತಾ ಇಲ್ಲ, ಕಣ್ ಮುಚ್ಕೊಂಡು I am sorry, please forgive me, thank you, I love you ಅಂದ್ರೆ ಸುಮ್ನೆ ಒಂದು ಉದಾಹರಣೆ ಕೊಡ್ತಾ ಇದೀನಿ. ಆ ತರ ಸಡನ್ ಆಗಿ ಹೇಳ್ಬೇಕು, ಎದೆ ಮೇಲೆ ಕೈ ಇಟ್ಕೋಬೇಕು ಅನ್ನೋದು ಏನ್ ಬೇಕಿಲ್ಲ. ಜಸ್ಟ್ ಕಣ್ಮುಚ್ಚಿ ಅಥವಾ ಕಣ್ಣು ಮುಚ್ಚಬೇಡಿ, ಜಸ್ಟ್ ಅದನ್ನ ಹೇಳ್ತಾ ಹೋಗಿ, ರಿಸಲ್ಟ್ಸ್ ಕಾಣುತ್ತೆ. ಯಾಕಂದ್ರೆ ರಿಸಲ್ಟ್ಸ್ ಬಂದ್ಬಿಟ್ರೆ ಸಾಕು, ಅದೇ ಅಲ್ವಾ ನಮಗೆಲ್ಲ ಬೇಕಿರೋದು. ನಾವು ಗೆಲ್ಲಬೇಕು, ನಾವು ಯಶಸ್ಸನ್ನ ಪಡಿಬೇಕು, ನಾವ್ ಏನ್ ಅಂದ್ಕೊಳ್ತೀವಿ ಅದನ್ನ ಪಡ್ಕೋಬೇಕು. ಸೊ ಪ್ರಯತ್ನ ಪಟ್ಟು ನೋಡಿ, ನಿಮ್ಮ ರಿಸಲ್ಟ್ಸ್ ಬಂದ್ರೆ ಒಂದು ತಿಳ್ಕೊಳ್ಳಿ, ನಿಮ್ಮ ರಿಸಲ್ಟ್ಸ್ ಅನ್ನ ಹೆಚ್ಚು ಎಷ್ಟಕ್ಕೆಷ್ಟು ಹಂಚ್ಕೋತೀರಾ ಅಷ್ಟಕ್ಕಷ್ಟು ನಿಮ್ಗೆ ಇನ್ನೂ ಜಾಸ್ತಿ ಜಾಸ್ತಿ ರಿಸಲ್ಟ್ಸ್ ಬರುತ್ತೆ. ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶನ ಉದ್ದೇಶನೇ ಅದು. ಬರೀ ನಿಮ್ಗಾಗಿ ಈ ವಿಡಿಯೋ ಮಾಡ್ತಿಲ್ಲ, ನನಗಾಗಿ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನನಗ್ ಬಂದಿರೋ ರಿಸಲ್ಟ್ಸು ಅಷ್ಟಿದೆ. ಸೊ ಈ ಜ್ಞಾನನ ನಿಮ್ಗೆ ಹಂಚ್ಕೊಳ್ಳೋದ್ರ ಮುಖಾಂತರ ನನಗ್ ನಾನೇ ಮತ್ತೊಮ್ಮೆ I am sorry, please forgive me, thank you, I love you ಅಂತ ಹೇಳ್ಕೊಳ್ತಾ ಇದ್ದೀನಿ. ಅದು ಹೇಳ್ದಷ್ಟು ನನ್ಗೆ ಇನ್ನೂ ಹೆಚ್ಚು ಹೆಚ್ಚು ರಿಸಲ್ಟ್ಸ್ ಬರುತ್ತೆ. ಸೊ ನಿಮ್ಮ ರಿಸಲ್ಟ್ಸ್ ನೆಲ್ಲ ಕೇಳೋದಕ್ಕೆ ಕಾತುರದಿಂದ ಕಾಯ್ತಿರ್ತೀನಿ. ಕಮೆಂಟ್ ನಲ್ಲಿ ತಿಳಿಸ್ತಾ ಹೋಗಿ. Okay, thank you. This is OrangeKannadakaVihaan signing off.